ನಿಮ್ಮ ಫೇವ್ರೆಟ್ ಯೂಟ್ಯೂಬರ್ ಈ ಜಾಗ ತೋರಿಸಿದಾರ? ಹಾಂ, ನಾನು ನಿಮ್ಮ ಲೀಸ್ಟ್ ಫೇವ್ರೆಟ್. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಈ ಜಾಗ. Look at it, this is the pinnacle. ಅಂದರೆ ಈ ಜಾಗಕ್ಕೆ ಫೈನಲಿ ಬರಬೇಕು. ಎಲ್ಲಿ ಅಂತ ಕೇಳ್ತಾರೆ, ಎಲ್ಲ ಹೇಳ್ತೀನಿ. ತಾಳ್ಮೆ, that's most important thing. ತಾಳ್ಮೆನೇ ಇಲ್ಲ ಜನಗಳಿಗೆ. ತಾಳ್ಮೆ ಇದ್ದಿದ್ರೆ ಇಷ್ಟೊತ್ತಿಗೆ ನೀವು ಇಲ್ಲಿ ಬಂದ್ಬಿಟ್ಟು ನನಗೆ ಈ ವಿಡಿಯೋ ತೋರಿಸಿ ಬಾ ಇಲ್ಲಿ ಅಂತ ಕರಿತಿದ್ರಿ, ಕರೆಕ್ಟಾ? ಸೊ ತಾಳ್ಮೆ, just hold on. That lot of things that ಇಲ್ಲಿ ನೋಡಿ ಕಲಿತೀರಾ. ಹೊಸ ದಿನ ಹೊಸ place. If it is on Google, it should be on my channel ಅಂತ ಹೇಳ್ತೀನಿ. ಬಟ್ ಬಡ್ಡಿ ಮಗಂದು ಇದು ಗೂಗಲ್ ಇದೆ ಅಂತ ಹುಡ್ಕೋದು ಹೆಂಗೆ? Why will anybody go search? ಅದನ್ನು ಮಾತಾಡೋಣ. ಯಾರು ಯಾಕೆ ಸರ್ಚ್ ಮಾಡ್ತಾರೆ ದಟ್ ಇಲ್ಲೊಂದು ಜಾಗ ಇದೆಯಾ, ಈ ಅಲ್ಲಿ ಪಕ್ಕದಲ್ಲಿ ಇನ್ನೊಂದು ಜಾಗ ಇದೆಯಾ? Look at the town which is developed around this, ಆಯಿತಾ? This is how it is. ನಿಮಗೆ ಬಸ್ಸು, ಕಾರು ಸೌಂಡ್ ಎಲ್ಲ ಕೇಳಿಸೇ ಕೇಳಿಸುತ್ತೆ, because it's not far away. It is not even one fifty meters above the ground level. ಶುರು ಶುರು ಮಾಡೋಣ. ಸೊ ಎಂಟರ್ ಆಗಬೇಕಾದ್ರೆ ನಿಮಗೆ ಒಂದು ದೇವಸ್ಥಾನ ಸಿಗುತ್ತೆ. ಹನುಮಾನ್ ಇದ್ದಾನೆ, ಜೈ ಹನುಮಾನ್ ಅಂದ್ಕೊಂಡು. ಪಕ್ಕದಲ್ಲೇ ಒಂದು ಸ್ಮಾಲ್ ವಿಲೇಜ್ ಥರ ಬರುತ್ತೆ. You have to start walking towards the top. ಇದು ವೀಕ್ ಡೇ ನಾನು ಅದು ಹೊರಡ್ಬೇಕಾದ್ರೆ ಆ್ಯಂಡ್ ಯಾರೂ ಇಲ್ಲ. ಆ್ಯಂಡ್ ಬೆಳ್ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದೆ. ಬೆಳ್ ಬೆಳಗ್ಗೆ ಅಂದರೆ ಏನು, ಏಳು ಏಳು ಮುಕ್ಕಾಲಂಗೆ ಸ್ಟಾರ್ಟ್ ಮಾಡಿದೆ. Okay, and but I'm carrying a lot of luggage, that is very important. Coming back to ನಿಮ್ಮ ಫೇವ್ರೆಟ್ ಯೂಟ್ಯೂಬರ್, ಯಾರನ್ನ ನೀವು ಫಾಲೋ ಮಾಡ್ತೀರಾ ಹೇಳಿ ಸ್ವಾಮಿ? ಓಕೆ, ಒಂದು ದಿವಸ ನಿಮಗೆ ಚಿಕ್ಕಮಗಳೂರು ತೋರಿಸ್ತಾರೆ, ಇನ್ನೊಂದು ದಿವಸ ಗೌಹಾಟಿ ತೋರಿಸ್ತಾರೆ, ಇನ್ನೊಂದು ದಿವಸ ಬಂದ್ಬಿಟ್ಟು ನಿಮ್ಗೆ ಅಯೋಧ್ಯೆ ತೋರಿಸ್ತಾರೆ. ಹೆಂಗೆ ಅಂತ ಫಾಲೋ ಮಾಡ್ತಾರೆ ನೀವು? ಒಂದು ನೀವು ಹಂಗೆ ಇಲ್ಲಿಂದ ಅಲ್ಲಿಗೆ ಬ- ಬ- ಸುತ್ತಕ್ಕಾಗುತ್ತಾ? ಪಕ್ಕ ಪಕ್ಕದಲ್ಲಿರೋದು ಹೇಳು ಗುರುವೇ, ಸೊ that ನಾವು ಹೋಗ್ಬೋದು, ನೋಡ್ಬೋದು, ನೋಡ್ತೀವಿ, ಖುಷಿ ಪಡ್ತೀವಿ ಅಂದ್ಬಿಟ್ಟು. ಅದಕ್ಕೆ what I am doing this is, ನಾನು ಆಲ್ ಇಂಡಿಯಾ ಟ್ರಿಪ್ಪಲ್ಲಿ ಇರೋದ್ರಿಂದ I know exactly how to cover it step by step. You know I am covering it. Five hundred and fifty plus videos have put. ಅಂದರೆ ಅಷ್ಟು ಜಾಗಗಳು ನೀವು ನೋಡ್ಬೋದು. ಹೇಳಿದ್ದೀನಿ, ನೀವು ವಾರಕ್ಕೆ ಒಂದು ಟ್ರಿಪ್ ಹೊಡಿತೀನಿ ಅಂದ್ರೆ ನಿಮಗೆ ಎಷ್ಟು ಬೇಕು? ನಿಮಗೆ you require close to about five years ಅಲ್ಲ, ಟೆನ್ ಇಯರ್ಸ್ ಬೇಕು ನಿಮಗೆ ಅದನ್ನ ಕವರ್ ಮಾಡೋಕ್ಕೆ, ಆಯಿತಾ? ಅಷ್ಟು ವೀಡಿಯೋಸ್, ಅಷ್ಟು ಪ್ಲೇಸಸ್ ಇದೆ for you to see. India is so beautiful. ನೋಡಲ್ಲ ಜನಗಳು, ಫಾರಿನ್ ಹೋಗ್ತಾರೆ. ಹೋಗ್ಬಿಟ್ಟು it is want that holiday two three days. ಗುರುವೇ, ವೀಕೆಂಡಲ್ಲಿ ಟ್ರಿಪ್ ಹೊಡಿರಿ ಗುರುವೇ. ಇದರ ಬ್ಯೂಟಿಫುಲ್ ಪ್ಲೇಸ್ ಎಲ್ಲ ಬರ್ಬೋದಲ್ಲ. Just look at my T shirt colour, ಆಯಿತಾ? ಇನ್ನು ಸ್ವಲ್ಪ ಹೊತ್ತಲ್ಲಿ what happen, how do I know is because editing ಟೈಮಲ್ಲಿ there lot of mistakes I did and which I can tell you so that you don't make the mistakes, okay? ನನಗೆ ಇವಾಗ ಉ- ಉರಿತದೆ. ಇಲ್ಲಿ ಕಟ್ಟದವನು ಈ ಮೆಟಲು ಇಷ್ಟು ಏನೋ ಉದ್ದುದ್ದಕ್ಕೆ ಇಟ್ಬಿಟ್ಟವನೇ. ಅಂದರೆ ಒಂದೊಂದು ಸ್ಟೆಪ್ ಇಡಬೇಕಾದ್ರೆ ದೂರ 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 ಇಡ್ಬೇಕು. ಇವ್ನು ಯಾವನೇ ಆ ಬಡ್ಡಿ ಮಗ ಹಿಂಗೆ ಕಟ್ಟವನಲ್ಲ ಅಂತ ಕೋಪದಲ್ಲಿ ನಾನು ನಡೀತಾ ಇದ್ದೀನಿ. ಹಿಂದೆ ತಿರುಗಿ ನೋಡಿದ್ರೆ ಅಲ್ಲೇ ಆ ಸಿಟಿ ಇರೋದು. ಯಾವ ಸಿಟಿ ಅಂತಲೂ ಹೇಳ್ತೀನಿ, ತಾಳ್ಮೆ. ಹೇಳೋ ಬಡ್ಡಿ ಮಗನೇ ಅಂತ ಹೇಳ್ತಾ ಇರ್ತೀರ. ತಾಳ್ಮೆ is very important. ಹತ್ಕೊಂಡು ಹೋಗೋಣ.
ಓಕೆ, ಫಸ್ಟ್ ಮಿಸ್ಟೇಕ್ ಏನು ಮಾಡೋದು ಗೊತ್ತಾ? ಫಾಸ್ಟ್ ಫಾಸ್ಟಾಗಿ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದರಿಂದ ಲಂಗ್ಸು ಮೇಲೆ ಸಿಕ್ಕಾಬಟ್ಟೆ ಪ್ರೆಷರ್ ಬೀಳ್ತು. ಸೊ ಆ ಕೆಲಸ ಮಾಡೋಕ್ಕೆ ಹೋಗ್ಬಿಡಿ. ಫಸ್ಟ್ ಬಾಡಿ ಯೂಸ್ ಆಗೋ ತನಕ, ಅದು ಬಾಡಿ ಅರ್ಥ ಆಗೋ ತನಕ, ನಿಮ್ಮ ಮಸಲ್ಸು, ಆರ್ಗನ್ಸು ಎಲ್ಲ ಫಂಕ್ಷನ್ ಆಗೋ ತನಕ ಸ್ಲೋ ಸ್ಟಾರ್ಟ್ ಮಾಡಿ. ಆಮೇಲೆ it will pick up it will pick up and then you will you know you will be able to take it easy. ನಾವು ಟಾಪ್ ಅಲ್ಲೇ ಹೋಗ್ಬೇಕಾಗಿರೋದು, ಆಯಿತಾ? It is not far, but ಇದು ಸುತ್ತಿ ಸುತ್ತಿ ಹೋಗಬೇಕು. ಸ್ಟ್ರೈಟಾಗಿ ಏನಾದ್ರು ಮಾಡಿದರೆ ನಮಗೆ ಏನೋ ಮೆಟ್ಲು ಗಿಟ್ಲೆಲ್ಲ ಹತ್ತಕ್ಕೂ ಆಗಲ್ಲ, ಆಯಿತಾ? ಓಡೋಗ್ಬಿಡ್ತೀವಿ. ಸೊ ನಿಮಗೆ ಸುತ್ತಬೇಕು, ಆಯಿತಾ? ಪ್ಲೇಸಸ್ ಹೆಂಗೆ ಹುಡುಕ್ತೀರಾ ನನಗೆ ಹೇಳಿ, ನೀವು ಪ್ಲೇಸಸ್ ಹೆಂಗೆ ಹುಡುಕ್ತೀರಾ? The best places to example example ಹೇಳ್ತೇನೆ. ನೀವು ಬೆಂಗಳೂರವ್ರು ಅನ್ಕೊಳ್ಳೋಣ ಅಥವಾ ಮೈಸೂರು. You will type tourist places near Mysuru ಅಥವಾ ಬೆಂಗಳೂರು ಆಗ್ತದೆ. ಏನೇನು ಬರುತ್ತೆ ಅಲ್ಲೇ ಹೋಗೋದು, ಆಯಿತಾ? ಏನು ಹಾಕ್ತೀರಾ, ಅದು ಏನೇನು ತೋರಿಸೋದು ಅಲ್ಲೆಲ್ಲ ಹೋಗ್ತೀರಾ. ಅಕ್ಕಪಕ್ಕದಲ್ಲಿ ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸಸ್ ಎಷ್ಟಿದ್ದಾವೆ? ನಿಮ್ಮ ದೊಡ್ಡ ದೊಡ್ಡ ಫೇಮಸ್ ಯೂಟ್ಯೂಬರ್ಸು ಎಲ್ಲಿ ಫೇಮಸ್ ಇದೆಯಾ ಅಲ್ಲಿ ಮಾತ್ರ ಹೋಗ್ತಾರೆ. ಫೇಮಸ್ ಇಲ್ಲದ್ರೆ ಜಾಗಕ್ಕೆ ಹೋಗಲ್ಲ, ಯಾಕಂದ್ರೆ ಅವ್ರಿಗೆ ವ್ಯೂಸ್ ಬರಲ್ಲ. Why should I take the ಕಷ್ಟಾಸ್, ಆಯಿತಾ? That is what that is what they look at it, ಆಯಿತಾ? That is not my logic. I want to go see everything. I want to finish my my country, then go over the world, around the world around the world eighty days ಅನ್ನೋ ಒಂದು ಮೂವಿ ಬಂತು ಗೊತ್ತಾ? ಹ್ಞೂ ಒಂದೂವರೆ ವರ್ಷ ಆಗಿದೆ ನನಗೆ. ನನ್ನ ಇಂಡಿಯನೇ, ನನ್ನ ನನ್ನ ಪ್ರೀತಿಯ ಇಂಡಿಯನೇ ಮುಗಿತಾ ಇಲ್ಲ. ಅಷ್ಟು ಜಾಗಗಳಿದೆ ಗುರುಗಳೇ, ಅಷ್ಟು ಜಾಗಗಳಿದೆ, ಆಯಿತಾ? ನೋಡಿದ್ರೆ ಹೆಂಗಾಗುತ್ತೆ? ಇದಕ್ಕಿಂತ ಮುಂಚೆ ಒಂದು ವಿಡಿಯೋ ಮಾಡಿದ್ದೆ, ಅದನ್ನ ನೋಡಿದ್ರ ರಾಯಕೋಟೆ ಅಂದ್ಬಿಟ್ಟು ಅದು ಎಷ್ಟು ಸುಂದರವಾಗಿದೆ. ಇಪ್ಪತ್ತು ನಿಮಿಷ ಹತ್ತಿ ಇಪ್ಪತ್ತು ನಿಮಿಷ ಇಳಿದ್ಬಿಡ್ಬೋದು, ಆಯಿತಾ? It's just like physical exercise ಅನ್ಕೊಬೋದು. But if you take it easy, you will enjoy it. ಬರೀ ಓಡೋದು, I ಏನೋ I found the place, I came backs. ಯಾವನ ಎನ್ ಅಂತ ಬರ್ದವನು, ಏನು ಎನ್ನು? Look at the beauty of the lake. ಅಲ್ಲಿ ಅಷ್ಟೊಂದು ಒಂದು ಕಾರ್ನರ್ಲಿ ಒಂದು ರೂಮ್ ಹಾಕೊಂಡಿದ್ದೀನಿ. ಮಾಸ್ಕ್ ಇದೆ, ಟೆಂಪಲ್ಸ್ ಇದೆ. ಇಲ್ಲೆಲ್ಲ I see that lot of Muslims are there, so Muslim dominated. But actually ಈ ಜಾಗ ಬಂದು ಕೃಷ್ಣದೇವರಾಯ ಅವರು ಕಟ್ಟಿರೋದು ವಿಜಯನಗರ ಟೈಮಲ್ಲಿ, ಆಯಿತಾ? ಆ ರಾಯಕೋಟೆಯಲ್ಲೂ ಕಟ್ಟಿದ್ರು, ಇಲ್ಲೂ ಕಟ್ಟಿದ್ರು. ಬಟ್ ಆ್ಯಕ್ಚುಲಿ ನೋಡಿದ್ರೆ ಎಲ್ಲ ಪಾಳಾಗೋಗ್ಬಿಟ್ಟಿದೆ. ಎಷ್ಟು ಸಲ ಹೇಳೋದು ಸ್ವಾಮಿ, ನಮಗೆ ಏನು ದನ ಬೇಕು. ದನ ಅಂದರೆ ಏನು, not that cow, ಅಂದರೆ ಧನ್, ಅಂದರೆ ನಮಗೆ ದುಡ್ಡು ಬೇಕು, ವೆಲ್ತ್ ಬೇಕು ಅಂತ ಮಾಡ್ತಾ ಇರ್ತಾರೆ. ಅಂಥ ದೊಡ್ಡ ರಾಜರುಗಳೇ ಎಲ್ಲ ಕಟ್ಟಿ ಎಲ್ಲ ಏನೋ ಪಡ್ಕೊಂಡು ಏನು ಉಳಿಸಿ ಹೋದರು ಹೇಳಿ? ನೀವು ಎಲ್ಲ ಏನೇ ಮಾಡ್ಕೊಂಡ್ರು ಎಲ್ಲಿ ಉಳಿಸಿ ಯಾರು ಕೊಟ್ಟು ಹೋಗ್ತೀರಾ? ಹಾಂ, ನಿಮ್ಮ ಮಕ್ಕಳು ಕೊಟ್ಟು ಹೋಗ್ತೀರಾ? ಅವ್ರು ಉಳಿಸ್ಕೊಳಕ್ಕೆ ಬಂದರೆ ಉಳಿಸ್ಕೊಂತಾರೆ, ಇಲ್ಲ ಎಕ್ ಉಡ್ಸ್ಬಿಡ್ತಾರೆ. ಅದಕ್ಕೆ ಅವ್ರ ಪಾಡಿಗೆ ಅವ್ರು ಬಿಟ್ಟರೆ ಅವ್ರು ಏನೋ ಒಂದು ಅವ್ರ ಕಾಲ ಮೇಲೆ ಬರ್ತಾರೆ. ಅದು ಒಂದು ತಿಳ್ಕೊಳ್ಬೇಕು, ಆಯಿತಾ? So you just have to keep climbing, just enjoy it and just keep climbing, ಆಯಿತಾ? So that is how it is. So the easier you take it, the earlier you start, ನಿಮಗೇ ಯೂಸ್ಫುಲ್ ಆಗುತ್ತೆ. ಲೇಟ್ ಆದಷ್ಟು it will become hard. ಈ ಜಾಗ ಹೇಳ್ತೇನೆ, ಇದು ಕೃಷ್ಣಗಿರಿಲಿದೆ. ಕೃಷ್ಣಗಿರಿ ಬಂದ್ಬಿಟ್ಟು ಕೃಷ್ಣಗಿರಿ ಅಂತ ಹೆಸರು ಬಂದಿದೆ ಏನಕ್ಕೆ ಕೃಷ್ಣದೇವರಾಯ ಇದ್ರಲ್ಲ, ಅದಕ್ಕೆ ಕೃಷ್ಣಗಿರಿ ಅಂತ ಇಟ್ಟುಬಿಟ್ಟವ್ರೆ.
ಆಯಿತಾ? ಆವಾಗ ನಾನು ಸ್ಟೆಪ್ಸ್ಗೆ ಅಂತ ಕುಯ್ ಕುಯ್ ಅಂತಾನು, ಇವಾಗ ಸ್ಟೆಪ್ಸ್ ಹೋಗ್ಬಿಟ್ಟು ದೊಡ್ಡ ದೊಡ್ಡ ಬಂಡೆಗಳು ಇಟ್ಬಿಟ್ಟವ್ರೆ. ನಂದು ಏನು ಯೋಚನೆ ಅಂದರೆ, ನನ್ನ ಬ್ಯಾಗೆಲ್ಲ ಲಗೇಜ್ ಇದ್ದಾವೆ, ಆಯಿತಾ? ಕ್ಯಾಮ್ರಾ ಬೇರೆ ಇಟ್ಕೊಂಡು ನಡೀತಾ ಇದ್ದೀನಿ. ಬೈ ಚಾನ್ಸ್ ಏನೋ ಕಲ್ಲು ವಾಲಾಡ್ಬಿಟ್ರೆ, ನಾನು ಎಡವಿ ಬಿದ್ದರೆ ಕ್ಯಾಮ್ರಾನೂ ಹೋಯ್ತು, ನಾನು ಹೋದೆ. ಅದು ನನ್ನ ನನ್ನ ಚಿಂತೆ. ಕೂತ್ಕೊಂಡೆ, ನಿಜವಾಗ್ಲೂ ಹೇಳ್ತೀನಿ, ಕೂತ್ಕೊಂಡು ನೋಡೋದ್ರಲ್ಲಿ ಒಂದು ಆನಂದ. ಬರೀ ಹತ್ಕೊಂಡು ಹೋಗೋದಲ್ಲ, you just have to see everything, because I will not come back here again. Why will I come back? ಒಂದ್ಸಲ ನೋಡಿದ್ಮೇಲೆ I don't want I want explore new things. ನೀವು ಎಕ್ಸಾಂಪಲ್, ನೀವು ಬೆಂಗಳೂರವ್ರು ಅನ್ಕೊಳ್ಳೋಣ ಅಥವಾ ಯಾವುದೇ ಜಾಗದಲ್ಲಿರಲಿ, ಸೇಮ್ ಹೋಟ್ಲಲ್ಲಿ ಹೋಗಿ ಊಟ ಮಾಡೋದ್ರಲ್ಲಿ ಏನ್ರಿ ಸ್ವಾಮಿ ಮಜಾ? ಡಿಫ್ರೆಂಟ್ ಡಿಫ್ರೆಂಟ್ ಹೋಟ್ಲಲ್ಲಿ ಹೋಗಿ ನೋಡಿ, ಅದೇ that is ಒಂದು ಮಜಾ. ಚೆನ್ನಾಗಿದೆ, ಚೆನ್ನಾಗಿಲ್ಲ ಒಂದು ಕಮೆಂಟ್ ಕೊಡ್ಬೋದಲ್ಲ. ಹಾಂ, ಇನ್ನೊಂದು ಹೇಳ್ತಾ ಇದೆ, ನನ್ನ ಬಗ್ಗೆ ನಿಮ್ಗೆ ಗೊತ್ತು, ಬಟ್ ನಿಮ್ಮ ಬಗ್ಗೆ ನನಗೆ ಗೊತ್ತಿಲ್ವಲ್ಲ. ಈ ವಿಡಿಯೋ ನೀವು ನೋಡ್ತಾ ಇದ್ರೆ ನೀವು ಯಾರಂತ ನನಗೆ ಪರಿಚಯ ಮಾಡ್ಕೊಳ್ಳೋಕೆ ಅಷ್ಟು ಗಂಟು ಹೋಗುತ್ತಾ? ಆಯಿತಾ? ಯಾರು ನೋಡ್ತಾರೆ ಆಯಿತಾ? I am also interested, I want to know. Subscribe ಮಾಡ್ಕೊಬೇಡಿ ಸ್ವಾಮಿ, ಮಾಡೇ ಮಾಡ್ತೀರಾ ಅದು ಆಮೇಲೆ ಬೇಡ. ನೀವು ಒಂದು ಕಮೆಂಟ್ ಹಾಕಿ, ಗುರುವೇ ಈ ಜಾಗ ನೋಡಿದ್ದೀನಿ, ನಿನ್ನಿಂದ ಬರ್ತೀನಿ, ನೋಡ್ತೀನಿ, ಆವಾಗಲೂ ಒಂದು ಕಮೆಂಟ್ ಹಾಕ್ತೀನಿ, ಆಯಿತಾ? ಬನ್ನಿ, ಆಯಿತಾ? It is ಎಷ್ಟಪ್ಪ, ಎರಡು ಗಂಟೆ. ಓಕೆ, ಇವಾಗ let me let me tell you, ನಾನು ಹಿಂಗೆ ಇದು ಮಾಡಬೇಕಾದ್ರೆ ಆ್ಯಕ್ಚುಲಿ ಇಲ್ಲಿ ಲೆಫ್ಟಲ್ಲಿ ಕಲ್ಗಳಿತ್ತು ಗೊತ್ತಾ, ಅದನ್ನ ಕ್ಯಾಪ್ಚರ್ ಮಾಡಿಬಿಟ್ಟು ಮಾಡ್ದೇನೆ ನಾನು ನೋಡ್ತಾ ಇದ್ದೀನಿ, ಆಯಿತಾ? ತಿಕ್ಕಲ ನನ್ನ ಮಗ, ಅದಕ್ಕೆ ಮತ್ರಿಗೆ ವಾಪಸ್ ಹೋಗಿ ಅದನ್ನ ತೋರಿಸ್ತೀನಿ ನಿಮಗೆ. ಈ ಕಲ್ಗಳ ಮೇಲೆ ನಡೆಯೋದೇ ನನಗೆ ಕಷ್ಟ ಅಂದರೆ, ಯಾಕಂದರೆ ನನಗೆ ಹೈಟ್ ಅಂದರೆ ಹೆದರಿಕೆ. ತೋರಿಸ್ತೀನಿ ನೋಡಿ, ಈ ಒಂದು ನಿಮಿಷ ಇರಿ ಸ್ವಾಮಿ, ಇದೇ ಇದೇ ಜಾಗ ಹೇಳ್ಬೇಕಂತ ಮತ್ತಿಗೆ ಕೆಳಗೋಗಿ ಮೇಲೆ ಬರ್ತಾ ಇದ್ದೀನಿ. ನನ್ನ ಟಿ ಶರ್ಟ್ ಕಲರ್ ಚೇಂಜ್ ಆಗ್ತಿದೆ ಕಾಣಿಸುತ್ತಾ? ಇಲ್ಲೆಲ್ಲ ಹತ್ಕೊಂಡು ಬಂದ್ಬಿಡ್ಬೋದು. ಬಟ್ ಇವಾಗ ಬಂದಿರೋ ಪ್ರಾಬ್ಲಮ್ ಏನು ಗೊತ್ತಾ, ಈ ಬಂಡೆ ಮೇಲೆ ಹಿಂಗೆ ಹತ್ಬೇಕಲ್ಲಪ್ಪ, ನಂದು ಬೇರೆ ಶೂಸ್ ಸೌದೋಗ್ಬಿಟ್ಟೈತೆ, ಹೊಸ ಶೂ ತೊಗೊಬೇಕು, ತಗೊಳಕ್ಕೆ ಸೋಂಬೇರಿತನ, ಇಲ್ಲಿ ಹತ್ಕೊಂಡು ಹೋಗ್ಬೇಕು, ನನಗೆ ಫುಟೇಜ್ಗೆ ಇಟ್ಕೊಳಕ್ಕಾಗಲ್ಲ ಅಂತ ಗೊತ್ತು. ಹತ್ತದ ಮೇಲೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ಅಲ್ಲ ಹತ್ತಿದ್ರೆ ಮುಗೀತು ಅಂದ್ಕೊಂಡ್ರೆ ಇಲ್ಲಿ ಇನ್ನೊಂಥರ ಹತ್ಬೇಕು. ಪುಣ್ಯಕ್ಕೆ ಪಕ್ಕದಲ್ಲಿ ವಾಲ್ ಕಟ್ಟವ್ರೆ, ಯಾಕಂದ್ರೆ ಇಲ್ಲಿಂದ ಜಾರ್ದ ಅಂದರೆ ಸ್ಟ್ರೈಟ್ ಕೆಳಗೆ ಹೋಯ್ತಾರೆ. ಪುಣ್ಯಕ್ಕೆ ವಾಲ್ ಕಟ್ಟವ್ರೆ, ಇಲ್ಲ ಅಂದರೆ ಹೋದ ಆಸಾಮಿ, ಆ ಆಸಾಮಿನೇ ನಾನು. ಯಾಕಂದ್ರೆ ನಾನು ಪುಕ್ಕಲ ನನ್ನ ಮಗ, ಪುಕ್ಕಲ್ತಿ ಪುಕ್ಕಲ ಪುಕ್ಕಲ ನೋಡಿ ಹೆಂಗಿದೆ, ಸ್ಮೂತ್ ಆಗಿದೆ. ಇದೆಲ್ಲ ಹತ್ಕೊಂಡು ಹತ್ತು ದಿನ ಹತ್ತು ಬಿಡ್ತೀನಿ, ಅದೇನು ಪ್ರಾಬ್ಲಮ್ ಇಲ್ಲ. ಇಳಿಬೇಕಾದ್ರೆ ಯಾರೂ ಗೊತ್ತಿಲ್ಲ ನಾನು ಇಲ್ಲಿ ಹತ್ತಾ ಇದ್ದೀನಿ ಅಂತ. ಏನಾದರೂ ಕೈ ಕಾಲು ಮುರ್ಕೊಂಡ್ರೆ, ಇದು ಬೇರೆ ಸಿಗ್ನಲ್ ಇದೆಯಾ ಗೊತ್ತಿಲ್ಲ, ಚೆಕ್ಕು ಮಾಡಿಲ್ಲ ನಾನು. ಯಾಕಂದರೆ ಆಲ್ವೇಸ್ ನಾನು do not disturb ಮೋಡಲ್ಲಿ ಇಟ್ಟುಬಿಡ್ತೀನಿ, ಯಾಕಂದರೆ ಯಾವನಾದರೂ ಫೋನ್ ಮಾಡಿದ್ರೆ ಸುಮ್ಮನೆ ನನಗೆ ಬೇಜಾರಾಯ್ತದೆ ಅಂದ್ಬಿಟ್ಟು. ಸೊ ಆ ಪ್ರಾಬ್ಲಮಲ್ಲಿ ನಾನಿದ್ದೀನಿ, ಆಯಿತಾ? ಸೊ ಮುಂದೋಗೋದು ಬೇಡವಾ ಅಂತ ನಾನು ಯೋಚನೆಯಲ್ಲಿದ್ದೀನಿ. ಬರೋದು ಬಂದ್ಬಿಟ್ಟಿದೆ ಗುರುವೇ, ಹೋಗು ಅಂತ ಮುಂದೆ ಸಾಗೋಣ ಸಾಗೋಣ, ಬನ್ನಿ ಬನ್ನಿ ಸ್ವಾಮಿ ಬನ್ನಿ, ಎಂಥ ಚೆಂದಾಗಿರೋ ಪ್ಲೇಸು.
ಚೆನ್ನಾಗಿಲ್ವ? ಮತ್ತೆ ಮೆಟಲ್ ಕಟ್ಟಬಿಟ್ಟವ್ರೆ ನನ್ನ ಮಕ್ಕಳು. ಫುಲ್ಲೇ ಕಟ್ಟಕ್ಕೆ ಏನೋ ಗಂಟೈತೆ ಅವ್ರಿಗೆ. ಇಲ್ಲಿ ಏನಿತ್ತು, ಮೋಸ್ಟ್ಲಿ ದ್ವಾರ ಇತ್ತೇನೋ. ಇವಾಗ ಬರೀ ಏನೋ ಪಿಲ್ಲರ್ಗಳವೆ. ಅದು ಪಿಲ್ಲರ್ ಏನು ನನ್ನ ಮಂಡಿ ಮಂಡಿ ತನಕನೂ ಬರಲ್ಲ, ಅಷ್ಟೇ ಹಿಡಿದೆ. ಎಲ್ಲ ಹೊಡೆದಾಕಿ ಧ್ವಂಸ ಮಾಡಿಬಿಟ್ಟವ್ರೆ ಸ್ವಾಮಿ. ಎಲ್ಲ ನಾಶ ಆಗುತ್ತೆ. ಹುಟ್ಟಿರೋ ಮನುಷ್ಯನೇ ನಾಶ ಆಗಬೇಕಾದ್ರೆ ಇದೆಲ್ಲ ಏನು ಸ್ವಾಮಿ? ನೀವು ಎಂಥ ಕಟ್ಟಡ ಹೆಂಗೆ ಕಟ್ಟಿದ್ರು ನಾಶ ಆಯ್ತದೆ ಸ್ವಾಮಿ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಆ್ಯರೋ ಮಾರ್ಕ್ ಇದೆ, ಅದು ನೋಡಲಿಲ್ಲ. ಎಡಿಟಿಂಗ್ ಟೈಮಲ್ಲಿ ಗೊತ್ತಾಯಿತು ನನಗೆ, ಅಂದರೆ ಅಲ್ಲಿ ಏನೋ ಇತ್ತು, ನಾನು ಹೋಗಲಿಲ್ಲ. ಯಾಕಂದರೆ ಕೆಳಗೆ ಬರಬೇಕಾದ್ರೆ ಏನು ಮಾಡಿದೆ, ತಲೆ ಬಗ್ಸಿ ಕೆಳಗೆ ಬಂದೆ. ಯಾಕಂದರೆ ಕೆಳಗೆ ಕಲ್ಲು ನೋಡಬೇಕಲ್ಲ ಅಂತ. ತಲೆ ಎತ್ತಿ ನೋಡಿದರೆ ಕಾಣಿಸಿರೋದು, ನೋಡಲಿಲ್ಲ, ಆಯಿತಾ? ಹಂಗಾಗಿ ಅಲ್ಲಿ ಏನಿದೆ ಗೊತ್ತಿಲ್ಲ, ನೀವೇ ಹೋಗಿ ವಿಚಾರಿಸ್ಕೊಳ್ಳಿ, ಆಯಿತಾ? ಆ ತಪ್ಪು ನಾನು ಮಾಡಿದೆ. ನೋಡಿ, ಇಲ್ಲೆಲ್ಲ ಗೋಡೆ ಇದೆ, ಏನೋ ಇತ್ತು. ಇವಾಗ ನಾವು ಅಸ್ಯೂಮ್ ಮಾಡಬೇಕು ಏನಿತ್ತು ಏನಿಲ್ವೋ, ಆಯಿತಾ? ಅಯ್ಯೋ, ಬೇಕಾ? ಕಟ್ತೀರಾ ಮನೆಗಳು ಕಟ್ತೀರಾ? ಅಲ್ಲಿ ಆ್ಯರೋ ಮಾರ್ಕ್ ಕಾಣಿಸ್ತಾ? ಆ್ಯರೋ ಮಾರ್ಕ್ ಏನು ಅಂತ ಗೊತ್ತಾಗಿಲ್ಲ. ಅಂದರೆ ನಾವು ಕಳೆದೋಗ್ಲಿಲ್ಲ ಅಂತ ಇರ್ಬೋದು. ಇಲ್ಲಿ ಏನೋ ಒಣಕಲ್ ಏನೋ ಏನೋ ಅಂತಾರದು ರೂಪ್ತಾರಲ್ಲ, ಅದೆಲ್ಲ ಯಾಕೆ ಇಲ್ಲಿ ಇಟ್ಟವ್ರೆ ಅಂತ ನಾನು ಯೋಚನೆ. ಇಲ್ಲಿ ಯಾರನ್ನ ರೂಪ್ತಾದ್ರೋ, ನಾವು ಬಂದ್ರೆ ನಮ್ಮ ರೂಪ್ತಿದ್ರೋ ಬೇರೆ ಏನು ರೂಪ್ತಿದ್ರೋ ನನಗೆ ಗೊತ್ತಿಲ್ಲ, ಆಯಿತಾ? ನಡ್ಕೊಂಡು ಹೋಗ್ತಾ ಇದ್ದೀನಿ, ಆ್ಯರೋ ಮಾರ್ಕ್ ಏನಿದೆ ಅಂತ ಹುಡ್ಕೊಂಡು ಹೋಗ್ತಾ ಇದ್ದೀನಿ, ಆಯಿತಾ? ಯಾಕಂದ್ರೆ ಕಳೆದು ಗಿಳಿದು ಹೋಗ್ತಾರ ಅಂತ ಮಾಡಿರ್ಬೋದಾ, ಅಥವಾ ಇಲ್ಲೇ ಹೋಗ್ಬೇಕು ನೀವು, ಇಲ್ಲೋದ್ರೆ ಏನೋ ಸಿಗುತ್ತಾ ಅಂದ್ಬಿಟ್ಟು ಆ್ಯರೋ ಮಾರ್ಕ್ಸ್ ಹಾಕೋರ ಅಂತ ಹೋಗ್ತಾ ಇದ್ದೀನಿ. ಬಟ್ ಪಾದ ಹೆಜ್ಜೆಗಳು ಎಷ್ಟೊಂದು ಕಡೆ ಹೋಗವೆ. ಸೊ ಅಲ್ಲೇನಿದೆ ಅಂತ ಹುಡ್ಕೊಂಡು, ಯಾಕಂದ್ರೆ ನನಗೆ ಬೇಕಾಗಿರೋದು ಮೇಲೆ. ಅಲ್ಲಿ ಬುರ್ಜ್ ಇದೆ, ಬುರ್ಜ್ ಅಂದರೆ ಇದು ವ್ಯೂ ಪಾಯಿಂಟ್, ಅಲ್ಲಿಗೆ ಹೋಗ್ಬೇಕು ನಾನು. ನಾನು ಮೇಲೆ ಹೋಗ್ಬೇಕು. ಬಟ್ ನೋಡಿದ್ರೆ ಆಳದು ಏನು ಮೇಲೆ ಹೋಗೋಕ್ಕೆ ಜಾಗನೇ ಇಲ್ಲ. ಅದಕ್ಕೆ ಆ್ಯರೋ ಮಾರ್ಕ್ ಇತ್ತಲ್ಲ, ಅಲ್ಲಿ ಬಂದೆ. ಇದಕ್ಕಿಂತ ಮುಂಚೆ ಎಷ್ಟೊಂದು ಫುಟೇಜ್ ಇತ್ತು, ತಗೊಳಕ್ಕಾಗಿಲ್ಲ. ಯಾಕಂದರೆ ದೊಡ್ಡ ದೊಡ್ಡ ಬಂಡೆಗಳು, ಹಿಂಗೆ ಕಾಲಿಡಬೇಕು, ಆ ಕಡೆಯಿಂದ ಇನ್ನೊಂದು ಕಾಲಿಡಬೇಕು, ಕಲ್ಲು ಗಟ್ಟಿದೆ ಅಂತ ನೋಡಬೇಕು. ಆ್ಯಕ್ಚುಲಿ ಇದು ನಮಗೆ ನೋಡಿ, ಇಲ್ಲಿ ಆ್ಯರೋ ಮಾರ್ಕ್ ಇದೆಯಾ, ಆ ಆ್ಯರೋ ಮಾರ್ಕ್ನ ಫಾಲೋ ಮಾಡ್ಕೊಂಡ್ರೆ ನಿಮಗೆ ಕೇವ್ಗೆ ಹೋಗುತ್ತೆ, ಆಯಿತಾ? ನಾನು ಒಂದು ಪರಿಸ್ಥಿತಿಯಲ್ಲಿ ಸಿಗಾಕೊಂತೀನಿ, ಆಯಿತಾ? ನಾನು ಅವಾಗ ಮಾಡ್ಬೇಕಾದ್ರೆ ರೆಕಾರ್ಡಿಂಗ್ ತಪ್ಪು ಮಾಡಿಬಿಟ್ಟೆ, ಸರಿಗೆ ನಾನು ರೆಕಾರ್ಡ್ ಮಾಡಿಲ್ಲ. ಅದು ನೀವು ನೋಡಬೇಕು, ಕೆಳಗಡೆ ಪಾತಾಳ ಇದೆ. ಹೆಂಗಿದ್ರು ಪಾತಾಳಕ್ಕೆ ನಾನು ನಾಶ ಆದಮೇಲೆ ಅಲ್ಲೇ ಹೋಯ್ತೀನಿ, ಇವತ್ತು ಯಾಕೆ ಹೋಗೋದು ಅಂತ ನಾನು ಡಿಸೈಡ್ ಮಾಡಿದೆ. No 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 no, ಆಯಿತಾ? So that is that is that is that is what is happening at the moment. I want to go, but see the arrow mark. ಇಲ್ಲೇ ಇಲ್ಲೇ ಕೆಳಗಡೆನೇ ಕೇವಿದೆ. ಒಂದು ಎರಡು ನಿಮಿಷನೂ ಆಗಲ್ಲ ಸ್ವಾಮಿ ಹೋದರೆ, ಆಯಿತಾ? ಯಾರೋ ಇದ್ದಿದ್ರೆ ಚೆನ್ನಾಗಿತ್ತಲ್ಲ ಅನ್ಕಂಡೆ. ಪರವಾಗಿಲ್ಲ ಬಿಡಿ, ದೇವ್ರು ನನ್ನ ಜೊತೆಗಿದ್ದಾರಲ್ವಾ. ಮುಂದುವರ್ಸೋಣ, ಆಮೇಲೆ ಏನಾಯ್ತು ಅಂತ ತಿಳ್ಕೊಳ್ಳೋಣ. ಯಾರೋ ಮಾರ್ಕ್ ಹಾಕೋರೆ ತಿಳ್ಕೊಳಕ್ಕೆ ಆಸೆ ಅಲ್ತಾನೆ, ತಡ್ಕೊಳ್ಳಿ ಹೇಳ್ತೀನಿ.
ಅಲ್ಲಿ ಕೆಳಗೆ ಹೋಗಲಿಲ್ಲ ನಾನು. For me it become little scary. ಅಲ್ಲಿ ಹೋದರೆ ನಿಮಗೆ ಕೇವ್ ಸಿಗುತ್ತೆ. ಆ ಥರ ಸಿಕ್ಕಾಪಟ್ಟೆ ಕೇವ್ಸ್ಗಳಿದೆ ಇಲ್ಲಿ. I know it. ನನಗೆ ಮೇಲೆ ಹೋಗ್ಬೇಕು, ಮೇಲೆ ಹೋಗಿ ದಾರಿನೇ ಸಿಗ್ತಾ ಇಲ್ಲ. ಎಲ್ಲೆಲ್ಲಿ ಹುಡ್ಕಿದ್ರು ಸಿ ಈ ರೂಟೆಲ್ಲ ಹುಡ್ಕೊಂಡು ಹೋದೆ, ಎಲ್ಲ dead end. I don't know what route I should take to go on top. I have got lot of time, ಅದು ಪ್ರಾಬ್ಲಮ್ ಇಲ್ಲ. Problem is how to find the way.
ಏ ಸಿಕ್ಕಿದ್ರು ಓಕೆ, ಸಿಕ್ಕಿಲ್ಲ ಅಂದ್ರೆ ಓಕೆ. I could do ಇಷ್ಟು ಮಾಡ್ಬೋದಂತ. I'll be happy about it. ಇಲ್ಲಿ ನೋಡಿ, ಇಲ್ಲೊಂದೇನೋ ಗುಂಡ್ಕಲ್ ಮಾಡೋರೆ. ಏನಕ್ಕೆ ಇಲ್ಲಾರ ಮಾಡೋದ I don't know. ಏನು ಮಾಡೋಣ, ದಾರಿ ಹುಡ್ಕೋಣ, ಟೈಮ್ ಇದೆ ಅಲ್ಲ. Come on, let's try. What you say? Full top ಬಂದ್ಬಿಟ್ಟಿದ್ದೀನಿ, but I cannot find that that ಬುರ್ಜೆಲ್ಲ ಕಣ್ಗಿನ್ ಕಾಣಿಸುತ್ತೆ, but I can't find it here. Kind of ಬೇಜಾರಾಗ್ತದೆ. I could not find. ಎಷ್ಟೇ ಸುತ್ತಿದ್ದೀನಿ, ಎಷ್ಟೆಷ್ಟೆಲ್ಲ. ಏ ಅಲ್ಲಿದೆ. I can see it. I can I can I can see it. Come on. ಅದೇ ಹೇಳೋದು, don't give up. ಕರ್ಕೊಂಡು ಹೋಗ್ತೀನಿ. ತಿರುಗಿದೆ, ಕಾಣಿಸ್ಬಿಡ್ತೇವೆ. ಬನ್ನಿ, ಕರ್ಕೊಂಡು ಹೋಗ್ತೀನಿ. ಕಮಾನ್.
ನನ್ನ ಎಕ್ಸೈಟ್ಮೆಂಟ್ ತಡ್ಕೊಳಕ್ಕೆ ಆಗ್ತಾ ಇಲ್ಲ ಆ್ಯಕ್ಚುಲಿ. That ಅದು ಸಿಕ್ಬಿಡ್ತು ಜಾಗ, ಇವಾಗ ಅಲ್ಲಿ ತನಕ ಹೋಗ್ಬೇಕು ಅಂತ. ಅದಕ್ಕೆ ಹೇಳೋದು never give up, never give up. ಕಷ್ಟ ಬರ್ತವೆ, ಕಷ್ಟ ಬರ್ತವೆ, ಬಿಟ್ಟು ಹೋಗ್ಬಿಟ್ರೆ ಆಗುತ್ತಾ? ಅಯ್ಯೋ ಇಷ್ಟೊಂದು ಬೆವರು ಸುರಿಸ್ಬಿಟ್ಟೆಲ್ಲ ಮುಗ್ದೋಯ್ತು ಕತೆ ಅಂದ್ಕೊಂಡ್ರೆ ಆಗುತ್ತಾ? ಆಗಲ್ಲ ಸ್ವಾಮಿ. ಪ್ರಯತ್ನ ಪಡ್ತಾನೇ ಇರಬೇಕು, ಪ್ರಯತ್ನ ಪಡ್ತಾ ಇರ್ಬೇಕು. ಮಾಡ್ತಾ ಇದ್ರೆ ಏನಾದ್ರು ಒಂದು ದಾರಿ ಬಂದ್ಬಿಡ್ತದೆ ಆಯಿತಾ. It is beautiful. ಇದು ಮುಗೀತದೆ ಅನ್ಕೊಂಬೇಡಿ, ಲಾಸ್ಟಲ್ಲಿ ಒಂದು ಶಾರ್ಟ್ ಹಾಕ್ತೀನಿ. I will show you elephant. Elephant ತೋರಿಸ್ತೀನಿ ಆಯಿತಾ. ರಿಯಲ್ ಎಲಿಫೆಂಟ್ ಅಲ್ಲ, ದೇವರು ಆ ಕಲ್ಲನ್ನೇ ಹೆಂಗೆ ಎಲಿಫೆಂಟ್ಸ್ ಆಕಾರದಲ್ಲಿ ಮಾಡಿಬಿಟ್ಟಿದ್ದಾರೆ ನನಗೆ ಗೊತ್ತಿಲ್ಲ ಆಯಿತಾ. ಅದು ನನಗೆ ನನ್ನ ಹೋಟೆಲಿಂದ ಸಿಕ್ತು, but I want to show it you in the end ಆಯಿತಾ. ನಂದು ಆ ಕ್ಯಾಮ್ರಾ ತುಂಬ ಅದು ಹಂಡ್ರೆಡ್ ಎಕ್ಸ್ ಝೂಮ್ ಆಗಲ್ಲ ಆಯಿತಾ, ಎಷ್ಟಾಗುತ್ತೋ ಅಷ್ಟು ತೋರಿಸ್ತೀನಿ. ಬಟ್ ನೀವು ಬಂದಾಗ ನಮ್ಮ ಕೃಷ್ಣಗಿರಿಗೆ ಅದನ್ನು ಮಾತ್ರ ಮಿಸ್ ಮಾಡಬೇಡಿ ಆಯಿತಾ. ಈ ಕುಣಿಯೋದು ಬಂತ ಮೇಲೆ ಹೋಗೋದೇ ಹೋಗೋದು, ಹೋಗೋದೇ ಹೋಗೋದು, ನನ್ನ ಖುಷಿ. You won't believe, I am so happy ಗೊತ್ತಾ. I am so happy, I am so happy seriously. ನೀವು ಮೇಲಿಂದ ಹೆಂಗೆ ಕಾಣಿಸುತ್ತೆ ಅಂತ ನಿಮಗೆ ಡ್ರೋನ್ ಶಾಟಲ್ಲಿ ತೋರಿಸ್ಬಿಟ್ಟಿದ್ದೀನಿ, ಬಟ್ ಆದರೂ ಮೇಲೆ ಹೋಗಿ ನೋಡಲೇಬೇಕು. ಡ್ರೋನಿಂದ ನೋಡೋದ್ರಿಂದೆಲ್ಲ ನಮ್ಮ ಕಣ್ಣು ಇನ್ನೂ ಚೆನ್ನಾಗಿ ಕ್ಯಾಪ್ಚರ್ ಮಾಡ್ತದೆ. ನಮ್ಮ ಡ್ರೋನ್ ಫೋರ್ ಕೆ ಇದ್ರೂ ನಮ್ಮ ಕಣ್ಣು ಅದು ಏನು ಕೇನೋ ಗೊತ್ತಿಲ್ಲ, <laughs> ಅದು ಚಿತ್ರನ ಕ್ಯಾಪ್ಚರ್ ಮಾಡ್ತದೆ. ಬಟ್ ಅಲ್ಲಿಂದ ಡೌನ್ಲೋಡ್ ಮಾಡಿದೆ ಪ್ರಾಬ್ಲಮ್. ಡೌನ್ಲೋಡ್ ಮಾಡೋಕ್ಕಂದು ಆಪರ್ಚುನಿಟಿ ಬಿಟ್ಟಿದ್ರೆ ಅಯ್ಯೋ ಎಷ್ಟು ಚೆನ್ನಾಗಿರೋದು. ಅದು ಏನೋ ಒಂದು ಸ್ಕೀಮ್ ಹಾಕಬೇಕು, ಮಾಡ್ತೀನಿ ರೀ. ಅದಕ್ಕೆ ಒಂದು ಏನಾದರೂ ಒಂದು ವ್ಯವಸ್ಥೆ ಮಾಡೇ ಮಾಡ್ತೀನಿ. ಬಂದಿಬಿಟ್ಟೆ ಸ್ವಾಮಿ, ಬಂದುಬಿಟ್ಟೆ. ಎಲ್ಲೆಲ್ಲ ಮೌಂಟೇನ್ಸ್ ಎಲ್ಲ ಕಾಣ್ತಾ ಇದೆ. ನನ್ನ ಖುಷಿ ಏನು ಹೇಳ್ತೀರಾ. ಅಯ್ಯೋ ಎಷ್ಟು ಸುಸ್ತಾಗಿದೆ ಅಂದರೆ ಡ್ರೋನ್ ಆರ್ಸೋದು ಬೇಡ ಅಂತ ಯೋಚನೆಯಲ್ಲಿದ್ದೆ, ಬಟ್ ಬಿಟ್ಬಿಟ್ರೆ ಇಲ್ಲಿ ತನಕ ಬಂದು ಇನ್ನೊಂದ್ಸಲಿ ಬರಬೇಕಲ್ಲ ಅಂತ. ವ್ಯೂ ಮಾತ್ರ ಚಾತ್ರನ ಚಾತ್ರನ ಆಗಿದೆಪ್ಪ.
ಚಿತ್ರಾನ್ನ ಎಲ್ಲ ಕಾಣ್ತವೆ. ಬನ್ನಿ ಸ್ವಾಮಿ, ಬನ್ನಿ. ನೀವು ಹೆಂಗಿದ್ದೀರೋ.
ಕೆಳಗೆ ಹೋಗ್ತಾ ಒಂದು ಫುಟೇಜು ರೆಕಾರ್ಡ್ ಮಾಡಲ್ಲ, ಯಾಕಂದರೆ ಹತ್ತೋದು ಹೆಂಗೋ ಹತ್ಬಿಡ್ತೀನಿ, ಇಳಿಯೋದೇ ನನಗೆ ಪ್ರಾಬ್ಲಮ್, ಸ್ಲಿಪ್ ಆಗುತ್ತೆ. ಆ್ಯಂಡ್ ಸ್ವಲ್ಪ ಪೋರ್ಷನ್ಸ್ you saw that ಹತ್ಬೇಕಾದ್ರೆ ಕಷ್ಟ ಆಯ್ತು, ಇಳಿಬೇಕಾದ್ರೆ ಜಾರ್ಕೊಂಡು ಹೋಗ್ಬಿಡ್ತೀನಿ ಅಂತ ಅದಕ್ಕೆ ಒಂದು ವಾಲ್ ಕಟ್ಟಿದ್ರು. ಕೆಳಗೆ ಹೋಗ್ತಾ ಒಂದು ಸಿಗಲ್ಲ. But it's worth it trek, yeah, it's worth it. You should come, you should come. Two wonderful days, yesterday and today. ಚಲೋ, I'll see you in new day, new place. ಅಲ್ಲಿವರೆಗೆ stay safe, stay healthy. ಬರಲಾ? ಬಾಯ್.
ಪ್ರಾಮಿಸ್ ಮಾಡ್ದಂಗೆ I will show you. Look at this. ಕಾಣುತ್ತೆ ಟಾಪಲ್ಲಿ ನಮ್ಮ ಎಲಿಫೆಂಟ್, ನಮ್ಮ ಆನೆ ಇದ್ದಂಗೆ ಇಲ್ಲ. ಅಯ್ಯೋ, ಏನು ಚೆಂದ ಸ್ವಾಮಿ, ಬಂದು ನೋಡಿ ಸ್ವಾಮಿ.